ನಮಸ್ಕಾರ. ನನ್ನ ಆತ್ಮೀಯ ಎಲ್ಲ ಹಿರಿಯರಿಗೆ, ಯುವಕರಿಗೆ ಮತ್ತು ಸ್ನೇಹಿತ ವರ್ಗಕ್ಕೆ. ಸ್ನೇಹಿತರೆ, ಭಾರತ ದೇಶದಲ್ಲಿ ಹಲವಾರು ವರ್ಷಗಳಿಂದ ಶೋಷಣೆಗೊಳಗಾಗಿರ್ತಕ್ಕಂಥ ದಲಿತ ಸಮುದಾಯದ ಧ್ವನಿಯಾಗಿ, ಕೇವಲ ದಲಿತ ಸಮುದಾಯ ಅಷ್ಟೇ ಅಲ್ಲ, ಎಲ್ಲ ಜಾತಿ ಜನಾಂಗದಲ್ಲಿರ್ತಕ್ಕಂಥ, ಎಲ್ಲ ಧರ್ಮ ಜಾತಿ ಜನಾಂಗದಲ್ಲಿ ಇರ್ತಕ್ಕಂಥ ಬಡವರ ಧ್ವನಿಯಾಗಿ ಈ ದೇಶದ ಪ್ರತಿಯೊಬ್ಬ ಬಡವರಿಗೆ ನ್ಯಾಯವನ್ನ ಕೊಡಿಸಲು ಈ ಭರತಖಂಡದಲ್ಲಿ ಹುಟ್ಟಿ ಬಂದಿರತಕ್ಕಂಥ ಮಹಾನ್ ವ್ಯಕ್ತಿ ಯಾರಾದ್ರೂ ಇದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತೇಳಿ ಹೇಳಲಿಕ್ಕೆ ಬಹಳ ಹೆಮ್ಮೆ ಅನಿಸುತ್ತದೆ. ಅಂತ ಒಬ್ಬ ವ್ಯಕ್ತಿಗಳ ಬಗ್ಗೆ ನನ್ನ ತಂದೆಯವರಾದ ದಿವಂಗತ ಶ್ರೀ ಮೈಲಾರಪ್ಪ ಸಗರ, ಹಿರಿಯ ರೈತ ಹೋರಾಟಗಾರರು ಮತ್ತು ಕರ್ನಾಟಕ ಜಾನಪದ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತರು, ಅವರು ಬರೆದಿರ್ತಕ್ಕಂಥ ಬಾಬಾ ಸಾಹೇಬರ ಬಗ್ಗೆ ಬರೆದಿರ್ತಕ್ಕಂಥ ಒಂದು ಹಾಡನ್ನ ತಮ್ಮ ಮುಂದೆ ಹಾಡ್ಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ದಿನವೂ ನೆನೆಯುತ್ತಲಿರುವೆನೋ ಬಾಬಾ ಅಂಬೇಡ್ಕರ್ ಬಾಬಾ, ಮತ್ತೆ ನಮ್ಮೊಳು ಹುಟ್ಟಿ ನೀ ಬಾಬಾ ಅಂಬೇಡ್ಕರ್ ಬಾಬಾ, ದೀನ ದಲಿತರ ಭಾಗ್ಯ ನಿಧಿ ನೀ ಬಾ. ಅಯ್ಯೋ ದಿನವೂ ನೆನೆಯುತ್ತಲಿರುವೆನೋ ಬಾಬಾ ಅಂಬೇಡ್ಕರ್ ಬಾಬಾ, ಮತ್ತೆ ನಮ್ಮೊಳು ಹುಟ್ಟಿ ನೀ ಬಾಬಾ ಅಂಬೇಡ್ಕರ್ ಬಾಬಾ, ದೀನ ದಲಿತರ ಭಾಗ್ಯ ನಿಧಿ ನೀ ಬಾ. ತಲತಲಾಂತರದಿಂದ ಬಂದ ಮೂಲಭೂತವಾದದಿಂದ, ಅದು ನೀಡಿದ ಹಿಂಸೆಯಿಂದ ಹುಟ್ಟಿನಿಂದಲೇ ತಾಳುತ್ತ ಬಂದ ದಲಿತ ವರ್ಗಗಳೊಂದುಗೂಡಿಸಿ ಧೈರ್ಯ ಸ್ಥೈರ್ಯಗಳನ್ನು ತುಂಬಿಸಿ ಸ್ವಾತಂತ್ರ್ಯ ಸಮಾನತೆ ಸೋದರತೆಯನ್ನು ಬೋಧಿಸಿದ ನಿನ್ನನ್ನು ದಿನವೂ ನೆನೆಯುತ್ತಾ, ಅಯ್ಯೋ ದಿನವೂ ನೆನೆಯುತ್ತಲಿರುವೆನೋ ಬಾಬಾ ಅಂಬೇಡ್ಕರ್ ಬಾಬಾ, ಮತ್ತೆ ನಮ್ಮೊಳು ಹುಟ್ಟಿ ನೀ ಬಾಬಾ ಅಂಬೇಡ್ಕರ್ ಬಾಬಾ, ದೀನ ದಲಿತರ ಭಾಗ್ಯ ನಿಧಿ ನೀವಾ. ದಲಿತರ ಜೀವನ ಒಳಿತು ಕೆಡುಕಿಗೆ, ದಲಿತರ ದುಃಖ ದಾರಿದ್ರ್ಯಕ್ಕೆ, ದಲಿತರ ಜೀವನ ಒಳಿತು ಕೆಡುಕಿಗೆ, ದಲಿತರ ದುಃಖ ದಾರಿದ್ರ್ಯಕ್ಕೆ ಆ ದೇವರೇ ಕಾರಣ ಎನ್ನುವ ಹಲವು ಮೂಢ ನಂಬಿಕೆಗಳನ್ನೆಲ್ಲ ಬೇರು ಸಹಿತ ಕಿತ್ತಿ ಹಾಕಲು, ಜಾತೀಯತೆಯನ್ನು ನಾಶ ಮಾಡಲು, ವಿದ್ಯೆ ಕಲಿಕೆಯೇ ಮೂಲ ಬದುಕಿಗೆ ಭದ್ರ ಬುನಾದಿ ಎಂದ ನಿನ್ನನು ದಿನವೂ ನೆನೆಯುತ್ತಾ, ಅಯ್ಯೋ ದಿನವೂ ನೆನೆಯುತ್ತಲಿರುವೆನೋ ಬಾಬಾ ಅಂಬೇಡ್ಕರ್ ಬಾಬಾ, ಮತ್ತೆ ನಮ್ಮೊಳು ಹುಟ್ಟಿ ನೀ ಬಾಬಾ ಅಂಬೇಡ್ಕರ್ ಬಾಬಾ, ದೀನ ದಲಿತರ ಭಾಗ್ಯ ನಿಧಿ ನೀ ಬಾ. ದಲಿತ ವರ್ಗಗಳೆಲ್ಲ ಕೂಡಿ ಆರ್ಥಿಕ ಸಮಾನತೆಗಾಗಿ, ದಲಿತ ವರ್ಗಗಳೆಲ್ಲ ಕೂಡಿ ಆರ್ಥಿಕ ಸಮಾನತೆಗಾಗಿ ಒಗ್ಗಟ್ಟಿನ ಶಕ್ತಿಯಾಗಿ ಹೋರಾಟ ವಿಶ್ರಾಂತವಾಗಿ ಭೂಮಿ ಆಕಾಶ ನಡುಗುವಂತೆ ಶಂಖನಾದವ ಮೊಳಗಿಸುವಂತೆ ದೀನ ದಲಿತ ನಿನ್ನ ವರ್ಗಕ್ಕೆ ಹೋರಾಟಕ್ಕೆ ಇಳಿಸಿದ ನಿನ್ನನು ದಿನವೂ ನೆನೆಯುತ್ತಾ, ಅಯ್ಯೋ ದಿನವೂ ನೆನೆಯುತ್ತಲಿರುವೆನೋ ಬಾಬಾ ಅಂಬೇಡ್ಕರ್ ಬಾಬಾ, ಮತ್ತೆ ನಮ್ಮೊಳು ಹುಟ್ಟಿ ನೀ ಬಾಬಾ ಅಂಬೇಡ್ಕರ್ ಬಾಬಾ, ದೀನ ದಲಿತರ ಭಾಗ್ಯ ನಿಧಿ ನೀ ಬಾ ಅಂಬೇಡ್ಕರ್ ಬಾಬಾ, ಮತ್ತೆ ನಮ್ಮೊಳು ಹುಟ್ಟಿ ನೀ ಬಾಬಾ, ಮತ್ತೆ ನಮ್ಮೊಳು ಹುಟ್ಟಿ ನೀ ಬಾಬಾ. ನಮಸ್ಕಾರ, ಜೈ ಭೀಮ್, ಜೈ ಹಿಂದ್.